ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂಥ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ನಾನು ಧನುರ್ಬಾಣಗಳೊಂದಿಗೆ ಮರೆಯಲ್ಲಿ ನಿಂತಿರುತ್ತೇನೆ. ಅವನನ್ನು ಆಹ್ವಾನಿಸು, ಯುದ್ಧವನ್ನು ಆರಂಭಿಸು. ಸೂಕ್ತ ಸಮಯದಲ್ಲಿ ನನ್ನ ಬಾಣ ಅವನನ್ನು ವಧಿಸುತ್ತದೆ.
ಆ ಆ ಆ ಆ ಆ ಆ ಆ ರಾಮ, ರಾಮಚಂದ್ರ, ಏಕೆ ಹೀಗೆ ಮಾಡಿದೆ? ವಾಲಿಯಿಂದ ನನ್ನನ್ನು ಈ ರೀತಿ ಘಾಸಿಗೊಳಿಸುವುದರ ಬದಲು ನೀನೇ ಕೊಂದು ಬಿಡಬಹುದಾಗಿತ್ತಲ್ಲವೇ?
ಸಾವಧಾನ ಸುಗ್ರೀವ ಪ್ರಭು, ಸಾವಧಾನ. ಆತುರದಲ್ಲಿ ಆಡಬಾರದ ಮಾತು ಬಾಯಿಂದ ಬಂದು ಬಿಟ್ಟಿತು.
ಇಲ್ಲ, ನಾನು ವಿವೇಕ ಶೂನ್ಯನಾಗಿ ವರ್ತಿಸುತ್ತಿಲ್ಲ ಹನುಮಂತ. ಆದರೆ ರಾಮನು ಏಕೆ ಹೀಗೆ ಮಾಡಿದನೆಂದು ನಾನು ಕೇಳುತ್ತಿರುವುದು ನ್ಯಾಯವಾಗಿಯೇ ಇದೆ ಎಂದು ನಾನು ಭಾವಿಸುತ್ತೇನೆ.
ಹೌದು ಹನುಮಂತ, ಸುಗ್ರೀವನಿಗೆ ಆ ಅಧಿಕಾರವಿದೆ.
ರಾಘವ, ಏಳು ಸಾಲು ವೃಕ್ಷಗಳನ್ನು ಒಂದೇ ಬಾಣದಿಂದ ನೀನು ಧರೆಗುಳಿಸಿದಾಗಲೇ ನಿನ್ನ ಪರಾಕ್ರಮವೆಷ್ಟೆಂದು ನನಗೆ ಮನವರಿಕೆಯಾಗಿದೆ. ವಾಲಿಯನ್ನು ಯುದ್ಧಕ್ಕೆ ಕರೆಯುವಂತೆ ನೀನೇ ನನ್ನನ್ನು ಪ್ರಚೋದಿಸಿದೆ. ಆದರೆ ವಾಲಿಯತ್ತ ಬಾಣ ಪ್ರಯೋಗಿಸದೆ ನಾನು ಈ ರೀತಿ ಚಿಂತಾಜನಕವಾಗುವಂತೆ ಏಕೆ ಮಾಡಿದೆ ರಾಮಚಂದ್ರ, ಏಕೆ ಮಾಡಿದೆ?
ಅದಕ್ಕೆ ಕಾರಣವಿದೆ ಸುಗ್ರೀವ. ವೃಥ ರಾಮನನ್ನು ಆಕ್ಷೇಪಿಸಬೇಡ.
ಕಾರಣ ಅಂತ ಕಾರಣವಾದರೂ ಏನು ಲಕ್ಷ್ಮಣ? ಈ ರೀತಿ ನೆಪ ಹುಡುಕುವುದರ ಬದಲು ನೇರವಾಗಿ ವಾಲಿಯನ್ನು ಕೊಲ್ಲುವುದಿಲ್ಲ ಎಂದು ಹೇಳಿಬಿಟ್ಟಿದ್ದರೆ ಅವನನ್ನು ಯುದ್ಧಕ್ಕೆ ಕರೆದು ಈ ರೀತಿ ಪೆಟ್ಟುಗಳನ್ನು, ಅವಮಾನವನ್ನು ಅನುಭವಿಸಬೇಕಾಗಿರಲಿಲ್ಲ.
ಸುಗ್ರೀವ, ನೀನು ಕೋಪದಿಂದ ನನ್ನನ್ನು ಆಕ್ಷೇಪಿಸುತ್ತಿರುವೆ ಎಂದು ನಾನು ಬೇಸರ ಮಾಡಿಕೊಳ್ಳುವುದಿಲ್ಲ. ಆದರೆ ನಾನು ಬಾಣವನ್ನು ಏಕೆ ಪ್ರಯೋಗಿಸಲಿಲ್ಲವೆಂದು ಕೇಳು. ಸುಗ್ರೀವ, ನೀನು ಹಾಗೂ ವಾಲಿ ಜೊತೆಗೆ ನಿಂತಾಗ ವಾಲಿ ಯಾರು, ಸುಗ್ರೀವ ಯಾರು ಎಂದು ಕಂಡುಹಿಡಿಯಲಾಗುವುದಿಲ್ಲ. ನಿಮ್ಮ ರೂಪ, ದೇಹ ದಾರ್ಢ್ಯ, ಭಂಗಿ ಎಲ್ಲವೂ ಏಕರೂಪವಾಗಿವೆ. ವಾಲಿಗೆ ಬಿಟ್ಟ ಬಾಣ ನಿನ್ನನ್ನು ಘಾತಿಸಿದರೆ ಎಂದು ನಾನು ಭಯದಿಂದ ತಟಸ್ಥನಾಗಬೇಕಾಯಿತು.
ಹೌದು ಸುಗ್ರೀವ, ನಿಮ್ಮಿಬ್ಬರ ರೂಪ ಸಾದೃಶ್ಯದಿಂದ ನನಗೂ ಗೊಂದಲ ಉಂಟಾಯಿತು.
ನನ್ನ ಮಾತು ನಂಬು ಸುಗ್ರೀವ.
ರಾಮಚಂದ್ರ, ನಿಮ್ಮ ಮಾತು ಸರಿಯಾಗಿದೆ.
ಎಷ್ಟೋ ವರ್ಷಗಳ ಬಳಿಕ ನಮಗೇ ಒಂದೊಂದು ಸಲ ಇಂತಹ ಸಂದಿಗ್ಧ ಉಂಟಾಗುವುದು ಎಂದ ಮೇಲೆ ಮೊದಲ ಸಲ ನೋಡಿದಾಗ ನಿಮಗೆ ಇಂತಹ ಗೊಂದಲ ಉಂಟಾಗುವುದು ಸಹಜ.
ಹೌದು, ನಾವಾದರೂ ಇದನ್ನು ಮೊದಲೇ ಹೇಳಬೇಕಾಗಿತ್ತು.
ಸುಗ್ರೀವ ಮಿತ್ರ, ಈಗಲಾದರೂ ನನ್ನ ಮೇಲಿನ ಕೋಪ ಹೋಯಿತೆ? ನಾನು ತಪ್ಪು ಮಾಡಿಲ್ಲವೆಂದು ನಿನಗೆ ನಂಬಿಕೆ ಬಂತೆ?
ನಿನ್ನ ಮಾತು ನಿಜ ರಾಮಚಂದ್ರ. ಈಗ ನನಗೆ ನಂಬಿಕೆ ಬಂತು.
ನಾನು ಆಕಸ್ಮಿಕವಾಗಿ ಆತುರಪಟ್ಟು ಬಾಣವನ್ನು ಪ್ರಯೋಗಿಸಿ ನೀನು ಅವಸಾನ ಹೊಂದಿದ್ದರೆ ನಾನು ಅಪಕೀರ್ತಿಗೆ ಗುರಿಯಾಗುತ್ತಿರಲಿಲ್ಲವೇ?
ಹೌದು ರಾಮಚಂದ್ರ, ವೃಥಾ ನಿನ್ನನ್ನು ಆಕ್ಷೇಪಿಸಿದ್ದಕ್ಕೆ ನನ್ನನ್ನು ಕ್ಷಮಿಸು.
ಮಿತ್ರ, ಈಗ ನಾನು ನನ್ನ ಸೋದರ ಲಕ್ಷ್ಮಣ ನಿನ್ನ ಅಧೀನದಲ್ಲಿದ್ದೇವೆ. ನಿನಗೆ ಅಭಯವನ್ನು ನೀಡಿ ನಿನ್ನನ್ನು ಕೊಲ್ಲುವುದು ಮಹಾಪಾತಕವಾಗುತ್ತದೆ. ಸುಗ್ರೀವ, ಈಗ ನೀನು ಮತ್ತೆ ವಾಲಿಯ ಗುಹೆಯ ಬಳಿಗೆ ಹೋಗಿ ಅವನನ್ನು ಮತ್ತೆ ಯುದ್ಧಕ್ಕೆ ಆಹ್ವಾನಿಸು.
ಮತ್ತೆ ಯುದ್ಧಕ್ಕೆ ಕರೆಯುವುದೇ? ಇಲ್ಲ, ಈ ಸಾರಿ ಅವನ ಕೈಗೆ ಸಿಕ್ಕರೆ ಅವನು ನನ್ನನ್ನು ಕೊಂದೇ ಬಿಡುತ್ತಾನೆ.
ಸಂದೇಹ ಬೇಡ ಮಿತ್ರ, ಈ ಸಲ ನಾನು ವಾಲಿಯನ್ನು ಖಂಡಿತ ಸಂಹರಿಸುತ್ತೇನೆ. ಆದರೆ ಅದಕ್ಕೆ ಮೊದಲು ನಿನ್ನನ್ನು ಗುರುತಿಸಲು ನಾವು ಒಂದು ಗುರುತನ್ನು ಮಾಡಿಕೊಳ್ಳಬೇಕು.
ಅದು ಹೇಗೆ?
ಶುಭ ಲಕ್ಷಣಯುಕ್ತವಾದ ಒಂದು ಹೂಮಾಲೆಯನ್ನು ನಮ್ಮ ಪ್ರಭುವಿನ ಕೊರಳಿಗೆ ಹಾಕಿ ಸುಲಭವಾಗಿ ಗುರುತಿಸಬಹುದು.
ಒಳ್ಳೆಯ ಆಲೋಚನೆ ಹನುಮಂತ. ಆ ಗುರುತಿನಿಂದ ನಾನು ವಾಲಿಯ ಮೇಲೆ ಬಾಣ ಪ್ರಯೋಗ ಮಾಡಬಹುದು.
ತ್ರಿಜಟೆ, ರಾವಣನಿಗೆ ಒದಗಿದ ನಂದಿಯ ಶಾಪದ ಬಗ್ಗೆ ಹೇಳುತ್ತೇನೆ ಎಂದೆ?
ಹೇಳುತ್ತೇನೆ ಸೀತೆ. ದಶಕಂಠ ರಾವಣ ಅಲಕಾನಗರಿಯಲ್ಲಿ ಜಯ ಸಾಧಿಸಿದ. ಕುಬೇರನ ಪುಷ್ಪಕ ವಿಮಾನವನ್ನು ಎತ್ತಿಕೊಂಡು ಕೈಲಾಸ ಪರ್ವತದ ಕಡೆಗೆ ಬಂದ.
ಮಾರೀಚ, ಆ ಹೇಡಿ ಕುಬೇರ ಓಡಿ ಹೋದ. ಇನ್ನು ಈ ಪುಷ್ಪಕ ವಿಮಾನ ನಮ್ಮದೇ. ಮಾರೀಚ, ಈ ಪುಷ್ಪಕ ವಿಮಾನ ನಿಲ್ಲಲು ಕಾರಣವೇನು?
ದೇವ, ದಾನವ, ಯಕ್ಷ, ಗಂಧರ್ವ ಯಾರೇ ಆದರೂ ಇತ್ತ ಕಡೆ ಸಂಚರಿಸುವ ಹಾಗಿಲ್ಲ.
ನಾನು ಕೆರಳಿದರೆ ಆ ಶಂಕರನು ವಿಹರಿಸುತ್ತಿರುವ ಈ ಪರ್ವತವನ್ನೇ ಕಿತ್ತೆಸೆಯುತ್ತೇನೆ.
ಎಲ್ಲವೋ ರಾವಣ, ಮೂರ್ಖನಂತೆ ವರ್ತಿಸಬೇಡ.
ಮೂರ್ಖನಂತೆ ವರ್ತಿಸುತ್ತಿರುವುದು ನಾನಲ್ಲ, ನೀನು. ಮಂಗನಂತೆ ಕುಚೇಷ್ಟೆಯ ಮಾತುಗಳನ್ನಾಡುತ್ತಿರುವ ದುರುಳ.
ಎಲ್ಲವೋ ದುರಂಕಾರಿ, ನನ್ನನ್ನೇ ಮಂಗನೆಂದು ಹೀಯಾಳಿಸಿದಲ್ಲವೇ? ಆ ಮಂಗನ ಮುಖದ ವಾನರೇ ನಿನ್ನ ಅಪಜಯಕ್ಕೆ ಕಾರಣವಾಗಲಿ.
ಹೀಗೆ ರಾವಣ ನಂದಿಯ ಶಾಪಕ್ಕೆ ಗುರಿಯಾದ.
ಹಾಗಾದರೆ ಅಜೇಯನೆಂದು ಅಹಂಕಾರದಿಂದ ಮೆರೆಯುತ್ತಿರುವ ಆ ರಾವಣನ ಮೇಲೆ ವಾನರರು ಹೋರಾಡಬಹುದು, ಅವನನ್ನು ಸೋಲಿಸಬಹುದು.
ಜೈ ಲಂಕೇಶ್ವರ. ನಮೋ ನಮಃ.
ನಮೋ ನಮಃ. ಪ್ರಭು, ನಾವು ನಿಮ್ಮ ಆಜ್ಞೆಯಂತೆ ದಂಡಕಾರಣ್ಯಕ್ಕೆ ಹೋಗಿ ಬಂದೆವು ಪ್ರಭು.
ರಾಮ ಲಕ್ಷ್ಮಣರ ವಿಷಯವೇನಾದರೂ ತಿಳಿಯಿತೆ?
ತಿಳಿಯಿತು ಪ್ರಭು, ಅದಕ್ಕಾಗಿ ಬಂದೆವು.
ಸೀತೆಯ ವಿಯೋಗದಿಂದ ಬದುಕಿದ್ದಾರೋ ಅಥವಾ ಸತ್ತೇ ಹೋದರೋ?
ಎರಡೂ ಅಲ್ಲ ಪ್ರಭು, ಅವರು ದಂಡಕಾರಣ್ಯದಲ್ಲೇ ಇಲ್ಲವೆಂಬ ವಿಷಯ ತಿಳಿಯಿತು ಪ್ರಭು.
ದಂಡಕಾರಣ್ಯದಲ್ಲಿ ಇಲ್ಲವೇ? ಅಂದರೆ ಅವರಿಗೆ ನಮ್ಮ ಹಾಗೆ ಮಾಯಾವಿದ್ಯೆ ಏನಾದರೂ ಬರುತ್ತದೆಯೇ?
ಪ್ರಭು, ಅವರು ಸೀತೆಯನ್ನು ಹುಡುಕುತ್ತಾ ಕಿಷ್ಕಿಂಧೆ ಹತ್ತ ಸಾಗಿದ್ದಾರೆಂದು ನಮಗೆ ತಿಳಿಯಿತು.
ಕಿಷ್ಕಿಂಧೆಯತ್ತ? ಅಲ್ಲಿ ಮಹಾಪರಾಕ್ರಮಶಾಲಿಯಾದ ವಾಲಿ ಇದ್ದಾನಲ್ಲ.
ಆ ವಾಲಿಯ ಪರಾಕ್ರಮ ತಮಗೆ ತಿಳಿದಿಲ್ಲವೇ ಪ್ರಭು? ಹಿಂದೆ ಅವನು ನಿಮ್ಮನ್ನು.
ಸಾಕು ಸಾಕು, ಮುಂದೆ ಮಾತನಾಡುವುದು ಬೇಡ. ನೀವುಗಳು ಎಚ್ಚರಿಕೆಯಿಂದ ಗೂಢಚರ್ಯೆಯನ್ನು ಮಾಡಬೇಕು. ಏನಾದರೂ ವಿಶೇಷವಾದ ವಿಷಯವಿದ್ದರೆ ನನಗೆ ಬಂದು ತಿಳಿಸಿ.
ಅಪ್ಪಣೆ ಪ್ರಭು.
ಹ್ಮ್.
ಜೈ ಲಂಕೇಶ್ವರ.
ಈ ರಾಮ ಲಕ್ಷ್ಮಣರು ಕಿಷ್ಕಿಂದೆಯ ಕಡೆ ಏಕೆ ಹೋದರು? ಆಕಸ್ಮಿಕವಾಗಿ ಹೋದರೆ ಅಥವಾ ಆ ವಾಲಿ ನಿಜಕ್ಕೂ ಮಹಾಪರಾಕ್ರಮಶಾಲಿ, ಇವರೇನಾದರೂ ಅವನ ಬೆಂಬಲ ಪಡೆದರೆ?
ಸುಗ್ರೀವ, ಆ ವಾಲಿಯನ್ನು ಮತ್ತೊಮ್ಮೆ ಕರೆ.
ರಾಮಚಂದ್ರ, ವಾಲಿಯನ್ನು ಸಂಹಾರಗೊಳಿಸುವನೆಂಬ ನಿನ್ನ ಪ್ರತಿಜ್ಞಾವಚನವನ್ನು ಸಫಲಗೊಳಿಸು.
ಸುಗ್ರೀವ ಪ್ರಭು, ಈಗ ನಿನ್ನನ್ನು ರಾಮಚಂದ್ರ ಪ್ರಭು ಸುಲಭವಾಗಿ ಗುರುತಿಸಬಹುದು.
ಮಿತ್ರ, ಆ ವಾಲಿಯಿಂದ ಉಂಟಾಗಿರುವ ಭಯವನ್ನೆಲ್ಲ ನಾನು ನನ್ನ ಒಂದೇ ಬಾಣದಿಂದ ಮುಗಿಸುತ್ತೇನೆ.
ಹೌದು ಸುಗ್ರೀವ, ನೀನು ಆ ವಾಲಿಯನ್ನು ಮತ್ತೊಮ್ಮೆ ಕರೆ. ಅವನು ಕೆರಳಿ ವೇಗದಿಂದ ಬರುತ್ತಾನೆ. ಈ ಸಲ ನನ್ನ ಸಹೋದರನ ಬಾಣದಿಂದ ನಿನ್ನ ಆಕಾಂಕ್ಷೆ ಈಡೇರುತ್ತದೆ.
ಈಗ ಅವನು ಬಹುಶಃ ತನ್ನ ರಾಣಿವಾಸದಲ್ಲಿರಬಹುದು.
ಸ್ತ್ರೀಯರೊಂದಿಗೆ ಇರುವಾಗ ಯಾರೇ ವೀರನಾದರೂ ತನ್ನ ಶತ್ರುವಿನ ಕೆಣಕು ನುಡಿಗಳನ್ನು ಸಹಿಸುವುದಿಲ್ಲ.
ಇಲ್ಲವೋ ವಾಲಿ, ಭ್ರಾತೃದ್ರೋಹಿ, ಹೊರಗೆ ಬಾ. ಈ ಸಲ ನನ್ನ ಶೌರ್ಯವನ್ನು ನೋಡು. ನಿನ್ನಿಂದ ನನಗಾದ ಅನ್ಯಾಯದ ಪ್ರತೀಕಾರವನ್ನು ತೀರಿಸಿಕೊಳ್ಳದೆ ಬಿಡುವುದಿಲ್ಲ. ಎಲ್ಲವೋ ವಾಲಿ, ಹೊರಗೆ ಬಾ.
ನಿಲ್ಲಿ ಸ್ವಾಮಿ, ನೀವೀಗ ಸುಗ್ರೀವನೊಡನೆ ಯುದ್ಧಕ್ಕೆ ಹೋಗುವುದು ನನಗೆ ಸರಿಯೆನಿಸುತ್ತಿಲ್ಲ.
ಪ್ರಿಯೆ, ಎಂದು ತಡೆದ ನೀನು ಹಿಂದೇಕೆ ನನ್ನ ತಡೆಯುತ್ತಿರುವೆ? ಆ ನೀಚ ಸುಗ್ರೀವ ನನ್ನಿಂದ ಗಾಯಗೊಂಡು ಓಡಿ ಹೋಗಿ ಮತ್ತೆ ಬಂದು ಕೆರಳಿದರೆ ಯಾರು ತಾನೇ ಸುಮ್ಮನಿರುತ್ತಾರೆ?
ಅದೇ ಕಾರಣಕ್ಕೆ ಸ್ವಾಮಿ ನಾನು ಬೇಡವೆನ್ನುತ್ತಿರುವುದು.
ಅದೇ ಕಾರಣ? ಅದೇ ಕಾರಣವೆಂದರೆ?
ಸ್ವಾಮಿ, ನಿಮ್ಮಿಂದ ಪೆಟ್ಟು ತಿಂದು ಪರಾಜಿತನಾಗಿ ಓಡಿ ಹೋದ ಸುಗ್ರೀವ ಮತ್ತೆ ನಿಮ್ಮನ್ನು ಯುದ್ಧಕ್ಕೆ ಕರೆಯುತ್ತಿದ್ದಾನೆಂದರೆ ಇದರಲ್ಲಿ ಬೇರೆ ಏನೋ ಇದೆ.
ಏನಿರುತ್ತದೆ ತಾರೆ? ಅವನ ಜೀವ ಉಳಿದಿದೆ, ಅಹಂಕಾರ ಕೆರಳಿದೆ. ಅವೆರಡನ್ನೂ ಈಗಲೇ ಅಡಗಿಸಿ ಬರುತ್ತೇನೆ.
ಬೇಡ ಸ್ವಾಮಿ.
ಹೊರಗೆ ಬಾ, ಬಾ ಹೊರಗೆ.
ಕೇಳಿದಿರಾ, ಅವನು ಇಷ್ಟು ಧೈರ್ಯವಾಗಿ ಕರೆಯುತ್ತಿರುವುದನ್ನು ನೋಡಿದರೆ ನೀವು ಕೆರಳಿ ಹೊರಬರಬೇಕೆಂಬ ಉದ್ದೇಶವಿದೆ. ಸೋತವನು ಮತ್ತೆ ಪಂತಾಹ್ವಾನ ನೀಡುತ್ತಿರಬೇಕಾದರೆ ಅವನು ನಿಸ್ಸಹಾಯಕನೆಂದು ನನಗನಿಸುತ್ತಿಲ್ಲ.
ಅಂದರೆ ಅವನು ಇಷ್ಟು ಬೇಗ ನನಗಿಂತ ಬಲಶಾಲಿಯಾದನೆ?
ಇಲ್ಲ ಸ್ವಾಮಿ, ಅವನು ನಿಮಗಿಂತ ಬಲವಂತನಾಗಲು ಸಾಧ್ಯವೇ ಇಲ್ಲ. ಸುಗ್ರೀವ ಈ ಬಾರಿ ಯಾರೋ ಬಲವಂತರ ಸಹಾಯದಿಂದ ಬಂದಿರಬೇಕೆನಿಸುತ್ತಿದೆ.
ಅವನ ಸಹಾಯಕ್ಕೆ ಬರಬಲ್ಲ ವೀರರು ಯಾರಿದ್ದಾರೆ? ನನ್ನ ಪರಾಕ್ರಮ ತಿಳಿದ ಯಾರು ತಾನೇ ಆ ಸುಗ್ರೀವನಿಗೆ ಸಹಾಯ ಮಾಡಲು ಸಾಧ್ಯ? ಹಾಗಿದ್ದರೆ ಅವನು ಮೊದಲ ಸಲಕ್ಕೆ ಅವರ ಸಹಾಯ ಪಡೆಯಬಹುದಿತ್ತಲ್ಲ.
ಅವರ ಉಪಾಯದಲ್ಲಿ ಏನೋ ತೊಡಕುಂಟಾಗಿರಬಹುದು. ಈ ಬಾರಿ ಸುಗ್ರೀವನ ಜೊತೆಗೆ ಬಲಿಷ್ಠನೊಬ್ಬ ಖಂಡಿತ ಇರುತ್ತಾನೆ.
ಬರಲಿ ಬರಲಿ, ಎಂತಹ ಬಲಿಷ್ಠನೇ ಬರಲಿ, ಅವನನ್ನು ಇನ್ನೊಮ್ಮೆ ನನ್ನ ನೆಮ್ಮದಿಯನ್ನು ಕೆಡಿಸದಂತೆ ಆ ಸುಗ್ರೀವನನ್ನು ಮುಗಿಸಿ ಬಂದು ಬಿಡುತ್ತೇನೆ. ನೀನು ಧೈರ್ಯವಾಗಿರು, ನಾನು ಬೇಗ ಬರುತ್ತೇನೆ.
ಸ್ವಾಮಿ, ಆ ಬಲಿಷ್ಠನ ಬಗ್ಗೆ ನಮ್ಮ ಕುಮಾರ ಅಂಗದ ಹೇಳಿದ.
ಅಂಗದ? ಅಂಗದ ಏನು ಹೇಳಿದ?
ಅಂಗದ ಅಂಗದ ಏನು ಹೇಳಿದ ತಾರೆ? ನಿನ್ನ ಈ ಆತಂಕಕ್ಕೂ ಅಂಗದನ ಆ ಮಾತಿಗೂ ಏನೋ ಸಂಬಂಧವಿರಬಹುದು. ಅದೇನೆಂದು ಹೇಳು.
ಹೇಳುತ್ತೇನೆ ಸ್ವಾಮಿ. ನಮ್ಮ ಪುತ್ರ ಅಂಗದ ಅರಣ್ಯದಲ್ಲಿ ಸಂಚರಿಸುತ್ತಿರುವಾಗ ನಮ್ಮ ಗೂಢಾಚಾರರು ಅವನಿಗೊಂದು ವಿಷಯವನ್ನು ತಿಳಿಸಿದರಂತೆ. ಅಂಗದ ಬಂದು ನನ್ನ ಬಳಿ ಹೇಳಿದ. ಅದೇನೆಂದರೆ,
ನರವಾನರ ಮೈತ್ರಿಯ ಉದ್ದೇಶ ದಶಕಂಠನ ನಾಶದ ಸಂದೇಶ.
ಹೌದೇ?
ಹೌದು ಸ್ವಾಮಿ. ಸೂರ್ಯವಂಶದವರಾದ ಅಯೋಧ್ಯೆಯ ದಶರಥ ಪುತ್ರರಾದ ಆ ರಾಮ ಲಕ್ಷ್ಮಣರು ಕಾಡಿಗೆ ಬಂದಿರುವರಂತೆ. ನಿಮ್ಮ ಸಹೋದರ ಸುಗ್ರೀವನಿಗೆ ಅವರು ಪ್ರಿಯರಾದವರೆಂದರೆ ಸಂದೇಹ ಬರುವುದಿಲ್ಲವೇ?
<laughs> ಕೇವಲ ಗೂಢಾಚಾರರ ವಾರ್ತೆಯ ಮೇಲೆ ನನ್ನಂಥ ವೀರರು ಸಂದೇಹಗೊಂಡು ಧೈರ್ಯಗೆಡುವುದು ಉಚಿತವೇ ತಾರೆ?
ಆದರೆ ಇದು ಕೇವಲ ವಾರ್ತೆ ಎಂದು ಕಡೆಗಣಿಸಿ ಆತುರ ಪಡುವುದು ಉಚಿತವಲ್ಲವೆನ್ನುವುದು ನನ್ನ ಭಾವನೆ.
ತನ್ನ ಭುಜಬಲದ ಮೇಲೆ ಭರವಸೆ ಇರುವ ಯಾವ ವೀರನು ಇಂಥ ನೆಪ ಒಡ್ಡಿ ಕೈಕಟ್ಟಿ ಕುಳಿತುಕೊಳ್ಳುವುದಿಲ್ಲ ತಾರೆ.
ಇಲ್ಲ ಸ್ವಾಮಿ, ನೀವು ಈ ವಿಷಯದಲ್ಲಿ ಬಹಳ ಎಚ್ಚರದಿಂದಿರಬೇಕು.
ಅಂದರೆ ಆ ರಾಮ ಸುಗ್ರೀವನ ಬೆಂಬಲಕ್ಕಿದ್ದಾನೆ, ಆ ಧೈರ್ಯದ ಮೇಲೆ ನನಗೆ ಪಂಥಹಾವನ ನೀಡುತ್ತಿದ್ದಾನೆ ಎಂದು ಹೇಳುತ್ತಿರುವೆಯಾ?
ಹೌದು ಸ್ವಾಮಿ, ಆ ರಾಮ ಮಹಾಯುದ್ಧ ಚತುರನಂತೆ, ಅಜೇಯನಂತೆ. ಅದು ನಿಜವೆಂದರೆ ಅಂತವನ ಬಳಿ ನೀವು ವಿರೋಧ ಕಟ್ಟಿಕೊಳ್ಳುವುದು ಸರಿಯಲ್ಲ. ಸುಗ್ರೀವನ ಆಹ್ವಾನವನ್ನು ಕೇಳಿ ಕೆರಳಿರುವ ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿಕೊಳ್ಳಿ. ಬನ್ನಿ, ಸ್ವಲ್ಪ ಹೊತ್ತು ಕುಳಿತು ಯೋಚಿಸಿ.
ಏಕೆ ಆ ವಾಲಿ ಇಷ್ಟು ಹೊತ್ತಾದರೂ ಹೊರಗೆ ಬರುತ್ತಿಲ್ಲವಲ್ಲ?
ಹೌದು, ಇದು ಬಹಳ ವಿಚಿತ್ರವಾಗಿದೆಯಲ್ಲ.
ನಮ್ಮ ಪ್ರಭುಗಳ ಧ್ವನಿ ಕೇಳಿ ಇಷ್ಟು ಹೊತ್ತಿಗೆ ಅಬ್ಬರಿಸಿ ಹಾರಿ ಹೊರಬರಬೇಕಿತ್ತು.
ಅಥವಾ ವಾಲಿಯು ಗುಹೆ ಒಳಗಿಲ್ಲವೋ?
ಇಲ್ಲದಿದ್ದರೆ ಗೆದ್ದ ಉತ್ಸಾಹದಲ್ಲಿ ಸುರಪಾನ ಮಾಡಿ ಗಾಢನಿದ್ರೆಯಲ್ಲಿ ಮುಳುಗಿರಬಹುದೇ?
ಆ ವಾಲಿ ಎದರಿರಬಹುದೇ?
ಇದು ಹೇಗೆ ಸಾಧ್ಯ? ಗೆದ್ದವನು ಸೋತವನಿಗೆ ಹೆದರುವನೇ?
ನಿಮ್ಮ ಯಾವ ಪ್ರಶ್ನೆಗಳಿಗೂ ನನ್ನಲ್ಲಿ ಉತ್ತರವಿಲ್ಲ. ನನಗೂ ಇದು ವಿಚಿತ್ರವೆನಿಸುತ್ತಿದೆ.
ಅಥವಾ ರಾಮಲಕ್ಷ್ಮಣರು ನಿಮ್ಮ ಜೊತೆ ಇರುವುದನ್ನ ಅವನಿಗೆ ಯಾರಾದರೂ ಹೇಳಿದ್ದಾರೆ?
ಅದು ಹೇಗೆ ಸಾಧ್ಯ ಹನುಮಂತ?
ವಾಲಿಯ ಗೂಢಾಚಾರರು ಎಲ್ಲೆಡೆ ಹರಡಿಕೊಂಡಿದ್ದಾರೆ ಮಹಾಪ್ರಭು.
ಏನೇ ಆಗಲಿ, ರಾಮ ಹೇಳುವವರೆಗೂ ನಾನು ಇಲ್ಲಿಂದ ಕದಲುವುದಿಲ್ಲ.
ಹೌದು, ಬಂದ ಕಾರ್ಯವನ್ನು ಪೂರೈಸದೆ ಹಿಂದಿರುಗಬಾರದು.
ರಾಮಚಂದ್ರನು ಈ ಸಲ ವಾಲಿಯನ್ನು ಸಂಹರಿಸುವ ಆಶ್ವಾಸನೆ ನೀಡಿರುವಾಗ ಈ ಅವಕಾಶವನ್ನು ನಾವು ಕಳೆದುಕೊಳ್ಳಬಾರದು.
ಅದು ಸರಿ, ಆದರೆ ವಾಲಿಯನ್ನು ಗುಹೆಯಿಂದ ಹೊರಬರುವ ಹಾಗೆ ಮಾಡುವುದು ಹೇಗೆ?
ಹೇಗೆ ಅಂದರೆ, ನಮ್ಮ ಪ್ರಭುಗಳು ಮತ್ತಷ್ಟು ಮಗದಷ್ಟು ಕೆಣಕಿ ನುಡಿಯಬೇಕು, ಅವನ ಕೋಪವನ್ನು ಕೆರಳಿಸಬೇಕು.
ಹೌದು, ಅದೇ ಸರಿ. ಹೋಗಿ, ನೀವು ಮರೆಯಲ್ಲಿ ನಿಲ್ಲಿ. ವಾಲಿ ಯಾವ ಕ್ಷಣದಲ್ಲೂ ಬೇಕಾದರೂ ಇಲ್ಲಿಗೆ ಬರಬಹುದು. ನಡೆಯಿರಿ.
ಹ್ಮ್.
ಏ ವಾಲಿ!
ಸಹೋದರ, ವಾಲಿ ಇಷ್ಟೊತ್ತಾದರೂ ಹೊರಗೆ ಬಾರದೇ ಇರುವುದಕ್ಕೆ ಏನಾದರೂ ಕಾರಣವಿರಬಹುದೇ?
ಇರಬಹುದು ಲಕ್ಷ್ಮಣ. ಹನುಮಂತನು ಹೇಳಿದಂತೆ ವಾಲಿಯ ಗೂಢಾಚಾರರು ನಮ್ಮ ವಿಷಯವನ್ನು ಅವನಿಗೆ ತಿಳಿಸಿರಬಹುದು.
ಒಮ್ಮೆ ಗೆದ್ದ ಮಾತ್ರಕ್ಕೆ ಸದಾ ಗೆಲ್ಲುವೆನೆಂದು ಭ್ರಮಿಸಬೇಡ ವಾಲಿ. ನಿನ್ನ ಶೌರ್ಯದ ಅಹಂಕಾರಕ್ಕೆ ಇಂದೇ ಕೊನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.